ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಂದರವಾದ ಹ್ಯಾಂಗಿಂಗ್ ಲೆಟರ್ organizer ಹೊಲಿಯೋದು ತೋರಿಸ್ಕೊಡ್ತೇನೆ. ನೋಡಿ, ಇದಕ್ಕಾಗಿ ನಾನು ಒಂದು ಓಲ್ಡ್ ಪಿಲ್ಲೋ ಕವರ್ ತೊಗೊಂಡಿದ್ದೀನಿ, ಹಾಗೆ ಒಂದು ಹಳೆ ಒಂದು ಬ್ಲೌಸ್ ಪೀಸು ತೊಗೊಂಡಿದ್ದೀನಿ. ಹಾಗೆ ಇದರ ಉದ್ದ ಇಪ್ಪತ್ತ್ನಾಲ್ಕು ಇಂಚಿದೆ, ಅಗಲ ಹನ್ನೆರಡು ಇಂಚಿದೆ, ಹನ್ನೆರಡು ಇಂಚಿದೆ. ಇದ್ರ ನಾನು ಈಗ ಮಧ್ಯ ಮಡಚಿ ಉತ್ತಾಕೊಂಡು ಮೇಲ್ಗಡೆ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಇದು ನೋಡಿ, ಒಂದು ಬ್ಲೌಸ್ ಪೀಸಿನ ಒಂದು ಬಟ್ಟೆ ತೊಗೊಂಡಿದ್ದೀನಿ, ವೇಸ್ಟ್ ಬ್ಲೌಸ್ ಪೀಸು. ಹಾಗೆ ಒಂದು ಕ್ಯಾರಿ ಬ್ಯಾಗಿಂದು ನಾನೋವನ್ನು ಇದು ಒಂದು ಇಂಟರ್ಫೇಸಿಂಗಿ ತೊಗೊಂಡಿದ್ದೀನಿ. ನೋಡಿ, ಇದ್ರ ನಾನು ಹೀಗಿಟ್ಟು ಮೊದಲು ಹೊಲ್ಕೋತೀನಿ, ಆಮೇಲೆ ಅದೇ ಶೇಪಿಗೆ ಕಟ್ ಮಾಡ್ಕೊಳ್ತೀನಿ, ಎಕ್ಸ್ಟ್ರಾ ಬಟ್ಟೆ ಇದ್ದಿದ್ದು ತೆಗಿತೀನಿ. ಇದು ನೋಡಿ, ಹಾಗೆ ಪಾಕೆಟ್ ಮಾಡಲಿಕ್ಕೆ ಅಂತ ಇದು ಬಟ್ಟೆ ತೊಗೊಂಡಿದ್ದೀನಿ. ಇದರ ಉದ್ದ ಒಂಬತ್ತು ಇಂಚಿದೆ, ಅಗಲ ಹನ್ನೆರಡು ಇಂಚಿದೆ. ಹಾಗೆ ಇದಕ್ಕೆ ನಾನು ಒಂದು ನಾನು ಒಂದು ಬಟ್ಟೆ ತೊಗೊಂಡಿದ್ದೀನಿ, ಹಾಗೆ ಲೈನಿಂಗಿಗೆ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಈ ಥರದ್ದು ಮೂರು ಪೀಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಪೈಪಿಂಗ್ ಕೊಡಲಿಕ್ಕೆ ಅಂತ ಬಟ್ಟೆ ತೊಗೊಂಡಿದ್ದೀನಿ. ನೋಡಿ, ಇದು ಸುತ್ತಲೂ ಪೈಪಿಂಗ್ ಕೊಡ್ತೀನಿ ನಾನು. ಆಮೇಲೆ ಇದ್ರ ಉದ್ದ ಮೂವತ್ತೇಳು ಇಂಚಿದೆ, ಇದು ಎರಡು ಪೀಸ್ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಇದು ಹ್ಯಾಂಗ್ ಮಾಡಲಿಕ್ಕೆ ಅಂತ ಹುಕ್ ಮಾಡ್ತೀವಲ್ಲ, ಅದಕ್ಕೆ ಒಂಚೂರು ಬಟ್ಟೆ ತೊಗೊಂಡಿದ್ದೀನಿ. ಆಮೇಲೆ ನಾನು ಲಾಡಿ ಥರ ಹೊಲಿದು ಜಾಯಿಂಟ್ ಮಾಡ್ತೀನಿ. ಹಾಗೆ ಇದು ಈ ಹಿಡ್ಕೊಂಡ್ರೆ ಹೀಗೆ ಬೋ ಬೆಂಡಾಗೋಗುತ್ತಲ್ಲ ಮೇಲೆ ನೇತಾಕಿದಾಗ, ಅದಕ್ಕಾಗಿ ನಾನು ಒಂದು ಪೈಪು ಹೊಲಿತೀನಿ, ಅದಕ್ಕಾಗಿ ಒಂಚೂರು ಬಟ್ಟೆ ತೊಗೊಂಡಿದ್ದೀನಿ. ಇದು ನೋಡಿ, ಮೊದಲು ಲೈನಿಂಗ್ ಅಡಿಗಿಟ್ಟು ಅದ್ರ ಮೇಲೆ ನಾನು ಒನ್ನಿಟ್ಟು ಮೇಲೆ ಮೇನ್ ಫ್ಯಾಬ್ರಿಕ್ ಇಟ್ಟು ಸುತ್ತಲೂ ಹೊಲಿಗೆ ಹಾಕೋ ಬರ್ತೀನಿ. ಆಮೇಲೆ ಇದನ್ನು ಎಲ್ಲ ಕಡೆ ಪೈಪಿಂಗ್ ಬರುತ್ತೆ, ಹಾಗಾಗಿ ಮೂರು ಕಡೆ ಪೈಪಿಂಗ್ ಬರುತ್ತಲ್ಲ, ಆಗ ನಾನು ಎರಡು ಸ್ಟ್ರೇಟ್ ಇಟ್ಟು ಹೊಲ್ಕೋತೀನಿ. ನೋಡಿ, ನಾಲ್ಕು ಕಡೆ ಮೊದಲು ಸ್ಟಿಚ್ ಹಾಕ್ಕೊಂಡೆ. ಈಗ ಮೇಲ್ಗಡೆ ಅದಕ್ಕೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಹಾಗೆ ಮೇಲ್ಗಡೆ ನೋಡಿ, ಹೀಗೆ ಡಬಲ್ ಫೋಲ್ಡ್ ಮಾಡಿಕೊಂಡು ಹಿಂಭಾಗದಲ್ಲಿ ಮೊದಲು ಹೊಲ್ಕೊಂಡು ಪೈಪಿಂಗ್ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಹಿಂಭಾಗಕ್ಕೆ ಇದು ಕೂಡಿಸಿದ್ದಾಯಿತು. ಈಗ ಇದ್ರ ಮೇಲ್ಮುಖ ತಗೊಂಡು ನೋಡಿ, ಈಗ ಹೊಲಿಗೆ ಆ ಕಡೆ ಭಾಗ ಪೈಪಿಂಗ್ ಕಡೆ ಇರುವಂಗೆ ನೋಡ್ಕೋಬೇಕು. ಹೀಗೆ ಮಡಚಿ ಹೊಲಿದು ಕಂಪ್ಲೀಟ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಗಿತೀನಿ. ನೋಡಿ, ಹೀಗೆ ನಾನು ಮೂರು ಪೀಸು ರೆಡಿ ಮಾಡಿಕೊಂಡೆ.
ಈಗ ಇದನ್ನು ತೆಗೆದು ಪಕ್ಕಕ್ಕಿಡೋಣ. ಇದು ಹಾಗೆ ನೋಡಿ ಮೂರು ಪೀಸ ಸ್ಟ್ರೇಟ್ ಹೊಲಿಗೆ ಹಾಕಿ ಕೊಂಡೆ, ಎಕ್ಸ್ಟ್ರಾ ಇದ್ದಿದ್ದು ಕಟ್ ಮಾಡಿ ತೆಕ್ಕೊಂಡೆ. ಈಗೇನು ಮಾಡಬೇಕು, ನಾವು ಫಸ್ಟು ಒನ್ ಪೀಸ್ ತೊಗೊಂಡು ಪಾಕೆಟಿಂದು ಕೆಳಗಡೆ ಹೊಲಿಗೆ ಹಾಕಬೇಕು, ಸೈಡ್ ಕೂಡಿಸ್ಬಾರ್ದು. ಹಾಗೆ ಇನ್ನೊಂದು ಪೀಸ್ ಏನು ಮಾಡ್ತೀನಿ ನಾನು, ಇದಕ್ಕೆ ನಾಲ್ಕು ಇಂಚಿಗೆ ಒಂದು ಗುರ್ತ ಹಾಕ್ಕೊಂಡು ಅದ್ರ ಒಳಗೆ ಬರುವಂಗಿಟ್ಟು ಜಾಯಿಂಟ್ ಮಾಡ್ತೀನಿ. ನೋಡಿ ಹೀಗೆ ಇದು ಮೊದಲು ಹೊಲಿದಿದ್ದನ್ನು ಕೆಳಗೆ ತೆಕ್ಕೋಬೇಕು. ತೆಕ್ಕೊಂಡು ಪಿನಪ್ ಮಾಡಿಕೊಂಡು ಹೊಲಿತೀನಿ. ನೋಡಿ ಹೀಗೆ ನಾನು ಕೆಳಗಡೆ ಒಂಚೂರು ಮಡ್ಚ್ಕೊಂಡು ಮೂರೂ ಪೀಸು ಹೊಲ್ಕೊಂಡು ಬಂದೆ. ಈಗ ನಾನು ಸುತ್ತಲೂ ಸೈಡಿಗೆ ಹೊಲಿಗೆ ಹಾಕಿ ಜಾಯಿಂಟ್ ಮಾಡ್ಕೋತೀನಿ. ಮೊದಲು ಪಿನಪ್ ಮಾಡ್ಕೊಳ್ತೀನಿ, ಮಧ್ಯ ಪಿನಪ್ಪ ಪಿನ್ ಹಾಕ್ಕೋಬೇಕು. ಹಾಗೆ ಎರಡೂ ಕಡೆ ನೋಡಿ ಜಾಯಿಂಟ್ ಮಾಡ್ಕೊಂಡು ಬಂದೆ. ಈಗ ಪಿನ್ಗಳನ್ನು ತೆಗಿತೀನಿ. ತೆಗೆದು ಎಕ್ಸ್ಟ್ರಾ ಇರೋದೇನು ಬಟ್ಟೆ ಇದೆಯಲ್ಲ ಅದೆಲ್ಲ ಸ್ವಲ್ಪ ಕಟ್ ಮಾಡಿ ತೆಕ್ಕೊಳ್ತೀನಿ. ಈಗ ಪೈಪಿಂಗಿಗೆ ಅಂತ ನಾನು ಎರಡು ಪೀಸ್ ಬಟ್ಟೆ ತೊಗೊಂಡಿದ್ದೀನಲ್ಲ, ಅದೆರಡು ಜಾಯಿಂಟ್ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಉಲ್ಟಾ ಮಖ ಇಟ್ಟು ಜಾಯಿಂಟ್ ಮಾಡಿಕೊಂಡೆ. ಈಗ ಕೆಳಗೆಯಿಂದ ಸೈಡಿಂದ ಜಾಯಿಂಟ್ ಮಾಡಬಾರ್ದು, ಸ್ವಲ್ಪ ಮಧ್ಯಭಾಗದಲ್ಲೆಲ್ಲರೂ ಇಟ್ಕೊಂಡು ಜಾಯಿಂಟ್ ಮಾಡ್ತೀನಿ. ಅದು ಫೋಲ್ಡ್ ಮಾಡಿಕೊಂಡು ನೋಡಿ ಒಂದು ಇಂಚ್ ಆಗುವಷ್ಟು ಬಿಡಬೇಕು. ಆಮೇಲೆ ಇನ್ನೊಂದು ಸೈಡು ಅದರೊಳಗೆ ಹಾಕಿ ಕ್ಲೋಸ್ ಮಾಡಬೇಕಾಗುತ್ತೆ. ಹಾಗಾಗಿ ನೋಡಿ ಈಗ ನಾನು ಹೊಲಿತಾ ಬರ್ತೀನಿ ಪೈಪಿಂಗು. ಅದಕ್ಕೂ ಮೊದಲು ನಾನು ಹೇಳೋದು ಮರೆತೆ, ಈ ಕಾರ್ನರ್ ಏನಿದೆಯಲ್ಲ ಅದು ಸ್ವಲ್ಪ ಕಟ್ ಮಾಡ್ಕೋಬೇಕು, ಎರಡೂ ಕಡೆ ಕಟ್ ಮಾಡಿಕೊಂಡು ಹೀಗೆ ನಿಧಾನವಾಗಿ ಪೈಪಿಂಗ ಫೋಲ್ಡ್ ಮಾಡಿ ಇಟ್ಕೊಂಡು ಕೂಡಿಸ್ತಾ ಬರ್ತೀನಿ. ನೋಡಿ ಕಾರ್ನರಲ್ಲಿ ನಿಧಾನವಾಗಿ ತೀರಿಸ್ಕೊಂಡು ಹೊಲಿತಾ ಬರಬೇಕು. ಎರಡೂ ಬಟ್ಟೆನ ಅಡ್ಜಸ್ಟ್ ಮಾಡ್ಕೋತಾ ಫೋಲ್ಡು ಸರಿಯಾಗಿ ಇಟ್ಕೊಂಡು ನಾನು ಇದನ್ನು ಪೂರ ಜಾಯಿಂಟ್ ಮಾಡ್ಕೊಬರ್ತೀನಿ. ನೋಡಿ ಈಗ ಎಂಡಿಗೆ ನಾನು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಇರುತ್ತಲ್ಲ ಅದು ನೋಡಿಕೊಂಡು ಒಂದು ಇಂಚಾಗೋಷ್ಟು ಇಟ್ಕೊಂಡು ಹೆಚ್ಚಿಗೆ ಇದ್ದಿದ್ದ ಕಟ್ ಮಾಡಿ ತೆಕ್ಕೊಳ್ತೀನಿ. ಯಾವಾಗೂ ಒಂಚೂರು ಜಾಸ್ತಿನೇ ಇಟ್ಕೋಬೇಕು ಪೈಪಿಂಗ್ ಕೊಡಲಿಕ್ಕೆ, ಆಮೇಲೆ ಹೆಚ್ಚಿದ್ದಿದ್ದು ಕಟ್ ಮಾಡಿ ತೆಕ್ಕೊಳ್ಳಿಕ್ಕೆ ಬರ್ತದೆ. ಈಗ ನಾನು ಇಲ್ಲಿ ಏನು ಒಂದು ಇಂಚು ಬಿಟ್ಟು ಹೊಲಿಗೆ ಹಾಕಿದ್ದೀನಲ್ಲ ಅದರೊಳಗೆ ಅದ್ರ ತೂರಿಸಿ ಹೊಲಿಗೆ ಕಂಪ್ಲೀಟ್ ಮಾಡ್ತೀನಿ. ಸ್ವಲ್ಪ ಎಂಡ ಮಡ್ಚ್ಕೋಬೇಕು, ಫಿನಿಶಿಂಗ್ ಬರಬೇಕಲ್ಲ. ಹಾಗೆ ನೋಡಿ ಎಕ್ಸ್ಟ್ರಾ ಇದ್ದಿದ್ದ ಕಟ್ ಮಾಡಿ ತೆಕ್ಕೊಳ್ತೀನಿ.
ಅಳತೆ ನೋಡಿಬಿಟ್ಟು ತೆಕ್ಕೊಂಡು ಅದರೊಳಗೆ ತೂರಿಸಿ ಅದು ಸ್ವಲ್ಪ ಮಡ್ಚ್ಕೋಬೇಕು, ಎಂಡ ಮಡ್ಚ್ಕೊಂಡು ನೋಡಿ ಹೀಗೆ ಈ ಕಡೆ ಪೀಸ ಮಡ್ಚ್ಕೊಂಡು ನಾ ಏನು ಒಂದು ಇಂಚು ಗ್ಯಾಪ್ ಬಿಟ್ಟು ಹೊಲಿಗೆ ಹಾಕ್ಕೊಬಂದಿದ್ದೇನಲ್ಲ ಆ ಸೈಡಿಗೆ ಅದ್ರ ಒಳಗೆ ಅದ್ರ ತೂರಿಸ್ಕೊಂಡು ಹೊಲಿಗೆ ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಒಂದು ಕಡೆ ಜಾಯಿಂಟ್ ಮಾಡಿದ್ದಾಯಿತು. ಈಗ ಎಲ್ಲ ರೌಂಡ್ ಶೇಪ್ ಬಂದಲ್ಲೆಲ್ಲ ಒಂಚೂರು ಕಟ್ ಮಾಡ್ಕೊಳ್ತೀನಿ, ಅದು ಉಲ್ಟಾ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ಕಾರ್ನರಲ್ಲೂ ಕಟ್ ಮಾಡ್ಕೊಳ್ತೀನಿ. ಹೊಲಿಗೆ ಕಟ್ಟಾಗ್ತಾ ಇದ್ದಂಗೆ ನೋಡ್ಕೋಬೇಕು. ನೋಡಿ, ಎಲ್ಲ ಕಡೆ ಕಟ್ ಹಾಕ್ಕೊಂಡೆ. ಈಗ ಇದು ಸೀದಾ ಮಾಡಿಕೊಂಡು ನೋಡಿ ಪೈಪಿಂಗ್ ಈ ಕಡೆ ತೀರಿಸ್ಕೊಂಡು ಸುತ್ತಲೂ ಹೊಲಿಗೆ ಹಾಕ್ಕೊ ಬರ್ತೀನಿ. ಇದು ಮಾತ್ರ ಲಕ್ಷ್ಯದಲ್ಲಿರಬೇಕು ಯಾವಾಗೂ. ಹೊಲಿಗೆ ಆ ಕಡೆ ಏನು ಬಟ್ಟೆ ಇರುತ್ತಲ್ಲ ಅದು ಆ ಪಟ್ಟಿ ಒಳಗೆ ಬರ್ಬಂಗೆ ನೋಡ್ಕೋಬೇಕು. ನೋಡಿಕೊಂಡು ಪೈಪಿಂಗ್ ಹೊಲಿತಾ ಬರಬೇಕು. ಕಾರ್ನರಲ್ಲಿ ಇದ್ಕೊಂಡು ಒಂದು ಸಣ್ಣ ನೆರಿಗೆ ಇಡಬೇಕು, ಯಾಕಂದರೆ ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದು ಒಂದು ನೆರಿಗೆ ಮಾಡಿಕೊಂಡು ಮತ್ತೆ ತಿರ್ಸಿ ನಿಧಾನವಾಗಿ ಪೈಪಿಂಗು ಜಾಯಿಂಟ್ ಮಾಡ್ತಾ ಬರಬೇಕು. ನೋಡಿ, ಹೀಗೆ ಸರಿಯಾಗಿ ಮಡ್ಚ್ಕೊಳ್ತಾ ಸ್ಟಿಚ್ ಹಾಕ್ತಾ ಬರಬೇಕು. ನೋಡಿ, ಪೈಪಿಂಗು ಹೊಲ್ದಿದ್ದಾಯಿತು, ಎಷ್ಟು ನೀಟಾಗಿ ಬಂತಂತ. ಈಗ ನಾನು ಇದು ಮಧ್ಯ ಸರಿಯಾಗಿ ಮಡ್ಚ್ಕೊಂಡು ಗುರ್ತು ಹಾಕ್ಕೊಳ್ತೀನಿ. ಅದು ಹ್ಯಾಂಗಿಂಗ್ ಮಾಡಲಿಕ್ಕೆ ಒಂದು ಹುಕ್ ಥರ ಹೊಲ್ಕೋಬೇಕಲ್ಲ, ಹಾಗೆ ನೋಡಿ ಇದು ಹೀಗೆ ಡಬಲ್ ಫೋಲ್ಡ್ ಮಾಡಿಕೊಂಡು ಮತ್ತು ಈಗ ಮಡಚಿ ನಾವೇನು ಬ್ಯಾಗಿನ ಬೆಲ್ಟ್ ಹೊಲಿತೀವಲ್ಲ ಅದೇ ಥರ ಹೊಲ್ಕೊಂಡು ಬರ್ತೀನಿ. ನೋಡಿ, ಇದ್ರ ಈಗ ಸರಿಯಾಗಿ ಮಡಚ್ಕೊಂಡು ಹಿಂಭಾಗದಲ್ಲಿ ನೋಡಿ ಈ ಥರ ಇಟ್ಟು ಒಂದು ಮೂರು ನಾಲ್ಕು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಜಾಯಿಂಟ್ ಮಾಡಿದ್ದಾಯಿತು. ನೋಡಿ ಎಷ್ಟು ನೀಟಾಗಿ ಬಂತು ಆರ್ಗನೈಜರು. ನೋಡಿ, ಅದು ಹೀಗೆ ಹೀಗೆ ಇಟ್ಟ ತಕ್ಷಣ ಸ್ವಲ್ಪ ಬೆಂಡಾಗುತ್ತಲ್ಲ ಮೇಲೆ, ಅದಕ್ಕಾಗೆ ನಾನು ಅದಕ್ಕೊಂದು ಪೈಪ್ ಜಾಯಿಂಟ್ ಮಾಡ್ತೀನಿ. ಪೈಪಿಗೆ ಒಂದು ಹೊಲಿಲಿಕ್ಕೆ ಪೈಪ್ ಒಳಗೆ ತೂರಿಸ್ಲಿಕ್ಕೆ ಅಂತ ಒಂದು ಬಟ್ಟೆ ತೊಗೊಂಡಿದ್ದೀನಿ. ಅದು ನೋಡಿ ಅದರ ಅಳತೆಯಲ್ಲಿ ಎಕ್ಸ್ಟ್ರಾ ಇದ್ದಿದ್ದ ಕಟ್ ಮಾಡಿ ತೆಕ್ಕೊಳ್ತೀನಿ. ಎರಡೂ ಕಡೆ ಸೈಡ್ ಹೊಲಿದು ಫಿನಿಶ್ ಮಾಡಿಕೊಂಡು ಈಗ ಇದರ ನೋಡಿ ಇದ್ರ ಮೇಲೆ ಇಟ್ಟು ಒಂಚೂರು ಮಡಚ್ಕೊಂಡು ಎರಡೂ ಕಡೆ ಸ್ಟಿಚ್ ಹಾಕ್ಕೊ ಬರ್ತೀನಿ. ನೋಡಿ, ಹೀಗೆ ಪೈಪ್ ತೂರಿಸ್ಬೇಕು. ಪೈಪ್ ಉದ್ದ ಸ್ವಲ್ಪ ಜಾಸ್ತಿ ಇದೆ, ಯಾವಾಗಾರು ಕಟ್ ಮಾಡಿಸ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂತು. ನಿಮಗೆ ಲೆಟರೆಲ್ಲ ಇಟ್ಟು ತೋರಿಸ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್.